ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. Friends, ಬರ್ರಿ, ಈ ಚಾನಲ್ದೊಳಗೆ ಭಾಳ ದಿನನೇ ಆಯಿತು ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ನಿಮ್ಮ ಜೊತೆಗೆ ಒಂದಷ್ಟು ಮನಸ್ಸಿನ ಮಾತನ್ನು ಮಾತಾಡ್ಬೇಕಂತೇಳಿ ವಿಡಿಯೋ ಶುರು ಮಾಡ್ಕೊಂಡಿನಂತ. ವಿಡಿಯೋನ ಕೊನೆವರೆಗೂ ನೋಡ್ರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಸ್ನೇಹಿತರೆ, ಈಗಾಗಲೇ ನಮ್ಮ ಮನೆ ಓಪ್ನಿಂಗ್ ಆಗಿ ಸುಮಾರು ದಿನ ಆಯಿತು. ಇವತ್ತು ಆಲ್ರೆಡಿ ತಾರೀಕು 24, ತಾರೀಕು 24 ಐತಿ. ನಾವ್ಯಾಕೆ ನಮ್ಮ ಮನೆಗೆ ಹೋಗಿಲ್ಲ, ಅದೆಲ್ಲನೂ ಕೂಡ ನಿಮ್ಗೆ ನೆಕ್ಸ್ಟ್ ಲಾಗ್ದೊಳಗೆ ಶೇರ್ ಮಾಡ್ತೀನಿ. ಇದೇ ಚಾನಲ್ದೊಳಗನೆ ನಾನು ಶೇರ್ ಮಾಡಾಕದೀನಿ. ಸೊ ತಪ್ಪದೇನೆ ವಿಡಿಯೋನ ಕಂಟಿನ್ಯೂ ಆಗಿ ನೋಡಬೇಕಪ್ಪ ಅಂತಂದ್ರೆ ನೀವು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಾನು ಹಾಕುವಂಥ ವಿಡಿಯೋಗಳು ಎಲ್ಲನೂ ಕೂಡ ನೀವು ಫಸ್ಟ್ಗೆ ನೋಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ ವಿಡಿಯೋನ ನೋಡಿ ಎಂಜಾಯ್ ಮಾಡ್ಬೋದು. ಸೊ ಹಾಗೇನೆ ಫ್ರೆಂಡ್ಸ, ಈ ವಿಡಿಯೋ ಯಾಕೆ ಮಾಡತ್ತೀನಪ್ಪ ಅಂತಂದ್ರೆ ಸುಮಾರು ಜನರು ಈಗ ಮೇನ್ ಚಾನಲ್ದಾಗ ವಿಡಿಯೋ ಹಾಕಕತ್ತಿದ್ದೆ ನೋಡ್ರಿ, ಅದ್ರೊಳಗೆ ಕೇಳಕತ್ತಿದ್ರಿ, ಸೃಷ್ಟಿ ಯಾಕೆ ಬಂದಿಲ್ರಿ, ಸೃಷ್ಟಿ ಬಾಗು ಯಾಕೆ ಬಂದಿಲ್ಲ, ನಿಮ್ಮ ಅಪ್ಪ ಅವರು ಯಾಕೆ ಬಂದಿಲ್ಲ, ಮನೆ ಓಪ್ನಿಂಗಿಗೆ ಎಲ್ಲರೂ ಬಂದಿದ್ರು, ಅವ್ರು ಮಿಸ್ ಆಗ್ಯಾರ, ಯಾಕೆ ಬಂದಿಲ್ಲ ಏನಂತೇಳಿ ಭಾಳ ಜನ ಕ್ಯೂರಿಯಾಸಿಟಿಯಿಂದ ಕೇಳಾಕತ್ತೀರಿ. ಸೊ ನೀವೇ ಅಂತಲ್ಲ, ಯಾರೇ ಇರಲಕ್ಕ, ಯಾರು ಯಾವುದೇ ಫಂಕ್ಷನ್ ಇರಲಕ್ಕ ನಿಮಗೂ ಅದ್ರದ್ದು ಅನುಭವ ಆಗಿರ್ಬೋದು ಅಂತ ಅನ್ಕೋತೀನಿ. ಯಾರು ಬಂದಿರ್ತಾರ ನೋಡ್ರಿ, ಅವ್ರನ್ನ ಬಿಟ್ಟಿರ್ತಾರ, ಬಂದವ್ರನ್ನ ವಿಚಾರಿಸ್ತಾರೋ ಬಿಡ್ತಾರೋ ಸೆಕೆಂಡ್ರಿ. ಆದ್ರೆ ಯಾರು ಬಂದಿರಲ್ಲ ನೋಡ್ರಿ, ಅವ್ರಿಗೇನೆ ಭಾಳ ಕೇಳ್ತಿರ್ತಾರೆ, ಯಾಕೆ ಬಂದಿಲ್ಲ, ಎದಕ್ಕೆ ಕಾಣಿಸಲ್ಲಾಗ್ಯಾರ ಅಂತೇಳಿ. ಫಂಕ್ಷನ್ ಅಂದ್ರೆ ಹಾಗೆ ನೋಡ್ರಿ, ನಂದಿರಲಿ ಇಲ್ಲ ನಿಮ್ದಿರಲಿ, ಫಂಕ್ಷನ್ದೊಳಗೆ ಯಾರು ಬಂದವ್ರಕಿನ್ನ ಬರ್ದೇ ಇರೋರ್ಗೆನೆ ಜಾಸ್ತಿ ಕ್ಯೂರಿಯಾಸಿಟಿ ಇರ್ತೈತಿ, ಯಾಕೆ ಬಂದಿಲ್ಲ ಏನಂತೇಳಿ. ಸೊ ಹೇಳ್ಬೇಕಪ್ಪ ಅಂತಂದ್ರೆ ಅಕ್ಕರದು ಮನಿಯೊಳಗೆ ದನ ಕರ ಹೊಲ ಮನಿ ಎಲ್ಲ ಹೆಂಗೈತಿ, ವಾತಾವರಣ ನಿಮಗೆ ಗೊತ್ತು ಐತಿ. ಸೊ ಅವರಿಬ್ಬರು ಕೂಡ ಬರೋರಿದ್ರು, ಅಕ್ಕ ಮತ್ತು ಮಾಮ. ಅದಕ್ಕಂತೇಳಿ ಈಗ ಒಬ್ರು ಬಂದ್ರೆ ಒಬ್ರು ಬಿಡಲೇಬೇಕಾಗಿತ್ತು. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ, ಅವತ್ತು ಶುಕ್ರವಾರ ಕೂಡ, ಶುಕ್ರವಾರ ಬಂದ್ರೆ ಅವರು, ಶನಿವಾರ ದಿನ ನಮ್ಮ ಮನೆ ಓಪ್ನಿಂಗ್ ಇತ್ತು. ಶುಕ್ರವಾರ ದಿನ ಫಸ್ಟು ವರಮಹಾಲಕ್ಷ್ಮಿ ಪೂಜೆ ಇರ್ತೈತೆ ನೋಡ್ರಿ. ಪೂಜೆ ಮಾಡಿ ಎಲ್ಲರೂ ಕೂಡ ಮನೆ ಬಾಗ್ಲ ಹಾಕಿ ಬರೋದಕ್ಕೂ ಆಗಂಗಿಲ್ಲ. ಅದಕ್ಕಂತೇಳಿ ಈಗ ಯಾರಾದ್ರೂ ಒಬ್ರು ಮನ್ಯಾಗ ಬೇಕಾ ಬೇಕಾ. ಬಾಗು, ಸೃಷ್ಟಿ, ಚಿನ್ನು ಇವ್ರು ಮೂರು ಜನ ಮತ್ತು ಇದ್ರ ಅದೊಂದು ಥರ ವೈನ್ ಆಗುತ್ತಾ. ಮತ್ತು ಅಪ್ಪನೂ ಮನ್ಯಾಗ ಇರ್ಬೇಕಲ್ಲ, ಬರೀ ಮಕ್ಕಳನ್ನ ಬಿಟ್ಟು ಬರಕ್ಕೆ ಹೆಂಗಾಗುತ್ತೆ, ಅದಕ್ಕೆ ಹಿರಿಯರೊಬ್ರು ಬೇಕಾ ಬೇಕಂತೇಳಿ. ಈಗ ಅವ್ವ ಅಂತೂ ಯಾವಾಗಲೂ ಬಂದೇ ಬಂದಿರ್ತಾರ, ನೋಡಿರ್ತೀರಿ. ಅಪ್ಪನೂ ಕರ್ಕೊಂಬಾ ಅಂತ ನಾ ಎಷ್ಟು ಫೋರ್ಸ್ ಮಾಡಿದೆ, ಆದ್ರೆ ಅವ್ರಿಗಿಲ್ಲಿ ಒಂದು ಆ ಕಡೆ ವಾತಾವರಣ ಈ ಕಡೆ ವಾತಾವರಣ ಅವ್ರಿಗೆ ಒಟ್ಟ ಇದಾಗಂಗಿಲ್ಲ ರೀ. ಪಿಲ್ಲೆನ್ ಜಡಿ ತೆಗಿಯಾಗ ಅವಾಗ ಬಂದಿದ್ರಿ ಎಲ್ಲ, ಬಟ್ ಅವ್ರಿಗೆ ಅವರೆಲ್ಲ ಬೀಡಿ ಗಿಡಿ ಸೇದೋರು ಮಾಡೋರು, ಅವ್ರಿಗೆ ಇಲ್ಲಿ ಒಟ್ಟ ವೈನ್ ಆಗಂಗಿಲ್ಲ. ಈ ಕಡೆ ಬರಕ್ಕೆ ಅವರು ಒಲ್ಲೆನೂ ಅಂತಾರ. ಮತ್ತು ಮೇನಾಗಿ ಆ ಕಡೆ ಅಕ್ಕರ ಮನ್ಯಾಗ ಅದಾರ ಬಾ ಅಪ್ಪ, ಹಾಗಾಗಿ ಈಗ ಅಕ್ಕ ಮಾಮ ಬಂದ್ರೆ ಮನೆ ಮುಂದೆ ಒಬ್ಬರು ಹಿರಿಯರು ಬೇಕೇ ಬೇಕಾಗ್ತದ. ಈಗ ಅಪ್ಪ ಅಕ್ಕರ ಊರಾಗ ಅದಾರಿ, ನೆರಬೆಂಚೊಳಗೆ ಅದಾರ. ಸೃಷ್ಟಿಯರು ಊರಾಗನೇ ಅಪ್ಪ ಅದಾರ. ಈಗ ಅವರು ಮನ್ಯಾಗ ಹಿರಿಯರು ಆತಾರ. ಇವ್ರದ್ದು ಊರ ಬಾಜುಕ ಹೊಲ ಐತಲ್ಲ, ಅಲ್ಲೇ ಮನೆ ಕಟ್ಕೊಂಡಿದ್ದಾರ. ಸ್ವಲ್ಪ ನೆದ್ರಿಗೆ ಬೇಕೇ ಬೇಕಾಗ್ತದ ಅದಕ್ಕಂತೇಳಿ ಅವರಿಬ್ಬರು ಬರೋದ್ರಿಂದ ಈಗ ಮನ್ಯಾಗ ಹುಡುಗರು ಈಗ ಪೂಜೆದೆಲ್ಲ ಇರ್ತೈತಿ, ಅವ್ರದ್ದು ಕಾಲೇಜ್ ಅದಾವ್ರಿ, ಹಂಗಾಗಿ ಅವ್ರಿಗೆ ಬರೋಕೆ ಅನುಕೂಲ ಆಗಲಿಲ್ಲ. ಅಪ್ಪ ಯಾಕೆ ಬರಲಿಲ್ಲಪ್ಪ ಅಂತಂದ್ರೆ ಅಪ್ಪನೂ ಅಷ್ಟೇ ರೀಸನ್ ಇದೆ ರೀ. ಹುಡುಗರು ಮುಂದೆ ಬೇಕು, ಮನೆ ಮುಂದೆ ಬೇಕು, ದನ ಕರ ಅದಾವ, ಅವ್ರ ಸಾಲಿಗೆ ಮೂರು ಮಂದಿ ಸಾಲಿಗೆ ಹೋಗೋರು ಅಂತಂದ್ರೆ ಸೃಷ್ಟಿದು ಇವಾಗ ಕಾಲೇಜ್ ರೀ, ಭಾಗ್ಯಂದು ದೊಡ್ಡ ಕ್ಲಾಸ್ ಆಗುತ್ತಾ. ಈಗ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟ ನಿಮಗೂ ಗೊತ್ತೈತಿ. ಮತ್ತು ಇವರೇ ಬಂದ್ರೆ 4 ದಿನ ನಿಂತೂ ಹೋಗಕ್ಕೆ ಬರ್ತೈತಿ. ಮತ್ತು ಆ ಹುಡುಗರು ಕರ್ಕೊಂಬಂದ್ರೆ ಈಗ ಶುಕ್ರವಾರ ಬಂದು ಒಳ್ಳೆ ಶನಿವಾರ ದಿನನೇ ರಿಟರ್ನ್ ಹೋಗೋಕೆ ಆಗ್ತಿರ್ಲಿಲ್ಲ, ನನಗೂ ಅದು ಅಳಾಳ ಆಗ್ಬಿಡ್ತಿತ್ತು. ಹಾಗಾಗಿ ಸೃಷ್ಟಿ, ಬಾಗು, ಚಿನ್ನು ಬರೋಕ್ಕಾಗಲಿಲ್ಲ. ಮತ್ತು ಖುಷಿನೂ ಯಾಕೆ ಬಂದಿಲ್ಲ ಅಂತ ಕೇಸಿ ಒಬ್ಬರು ಕಮೆಂಟ್ ಮಾಡಿದರು. ಆದರೆ ಖುಷಿ ಬಂದಾಳ್ರಿ, ವಿಡಿಯೋದಾಗ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ, ಖುಷಿನೂ ಕೂಡ ಬಂದಾಳ. ಆಮೇಲೆ ಸಿಂಧು ಬಂದಿಲ್ಲ ಫ್ರೆಂಡ್ಸ. ಖುಷಿ ಬಂದಾಳ, ಅವ್ರನ್ನೂ ಕೇಳಿದ್ರಿ, ಆದ್ರೆ ಸಿಂಧು ಬಂದಿಲ್ಲ. ಸಿಂಧುಗ ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಹಂಗಾಗಿ ಅವ್ರ ಅಜ್ಜಿ ಹತ್ರನೇ ಇದ್ದರು. ಎಲ್ಲರೂ ದಂಪತಿಗಳು, ಅಕ್ಕ, ಮಾಮ, ತಂಗಿ, ಮೈದಿಂದೇರು ಪ್ರತಿಯೊಬ್ಬರು ಕೂಡ ದಂಪತಿ ಸಮೇತ ಬಂದರು. ಖುಷಿ ಆಯಿತು ನಮಗೂ. ನಮ್ಮ ಫ್ಯಾಮಿಲಿನ ನೋಡಿ ನೀವು ಭಾಳಷ್ಟು ಖುಷಿ ಪಟ್ರಿ. ನಮ್ಮದೇ ಆದಂಥ ಒಂದು ಫಂಕ್ಷನ್ ಥರ ನೀವು ನನ್ನನ್ನು ಟ್ರೀಟ್ ಮಾಡಿದ್ರಿ. ನಿಮ್ಮ ಮನೆ ಮಗಳು ಥರ ಅಂತ ನನ್ನನ್ನು ನೋಡ್ತೀರಿ. ಎಲ್ಲರೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಳಷ್ಟು ನನಗೆ ಒಂದು ಸಪೋರ್ಟ್ ಕೊಟ್ಟಿರಿ. ಕೆಲವರಂತೂ ನನಗೆ ಮೆಂಟಲಿ ಭಾಳ ಸ್ಟ್ರೆಂತ್ ಆಗಿ ಕೂಡ ನಿಂತಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಕೋಟಿ ಕೋಟಿ ಧನ್ಯವಾದ ಹೇಳಿದ್ರು ಭಾಳ ಕಡಿಮೆನೇ ಅಂತ ಕಿಸಿ ಅಂತ ಅನಿಸ್ತೈತ್ರಿ. ಇಷ್ಟೆಲ್ಲ ಖರ್ಚು ಮಾಡಿ ಮಟ್ಟಿ ಮನೆ ಮಾಡ್ಕೊಂಡ್ವಿ. ನಾವಿನ್ನೂ ಆ ಮನೆಗೆ ಹೋಗಿಲ್ಲ. ಆ ಮನೆಗೆ ಹೋಗ್ತೀವೋ ಇಲ್ವೋ, ಏನಿದೆ ಮನ್ಯಾಗ ಇರ್ತೀವೋ ಏನು ಎಂತ ಎಲ್ಲನೂ ನಿಮ್ಗೆ ನೆಕ್ಸ್ಟ್ ಇನ್ನೊಂದು ಲಾಗ್ದೊಳಗೆ ನಾನು ಹೇಳಕ್ಕದೀನಿ. ಸೊ ಎಲ್ಲ ಲಾಗ್ನ ಇದ್ರಾಗ ಶೇರ್ ಅಂದ್ರೆ ಡೈಲಿ ರೂಟೀನ್ ಅಂದ್ರೆ ಶೇರ್ ಮಾಡೋಕೆ ಆಗಲ್ಲ, ಆ ಚಾನಲ್ದಾಗೂ ಕೂಡ ಹಾಕಾಕತ್ತೀನಿ. ಮತ್ತು ಸೀರಿಯಲ್ ಪ್ರಕಾರ ಹಾಕೊಂತ ಹೊಂಟೀನಿ ವಿಡಿಯೋಗಳ್ನ. ಮತ್ತು ಅಲ್ಲೊಂದು ಇಲ್ಲೊಂದು ವಿಡಿಯೋ ಹಾಕಿದ್ನಪ್ಪ ಅಂತಂದ್ರೆ ಅದು ನೋಡೋರಿಗೂ ಚಂದ ಅನ್ಸಲ್ಲ. ಮತ್ತು ನಿಮ್ಗೆ ಸೀರಿಯಲ್ ಪ್ರಕಾರನೂ ನಿಮ್ಗೆ ಅದು ಕೊಟ್ಟಂಗೆ ಆಗಂಗಿಲ್ಲ ವಿಡಿಯೋ. ಹಾಗಾಗಿ ನಾನು ಅದ್ರೊಳಗೆ ಕಂಟಿನ್ಯೂ ಆಗಿ ವಿಡಿಯೋಗಳ್ನ ಹಾಕಾಕತ್ತೀನಿ, ಇದ್ರೊಳಗೆ ಹಾಕೋಕ್ಕಾಗಿಲ್ಲ. ಮೊದಲೆಲ್ಲ ಸ್ವಲ್ಪ ಎಕ್ಸ್ಟ್ರಾ ವೀಡಿಯೋಗಳು ತಿರುಗಾಟ ಅದು ಇರ್ತಿದ್ದು, ಹೊರಗಡೆ ಹೋಗಿದ್ದು ಈ ಚಾನಲ್ದಾಗ ಹಾಕಿದ್ರೆ ರೂಟೀನ್ ಆ ಚಾನಲ್ಗೆ ಹಾಕ್ತಿದ್ದೆ, ಇಲ್ಲ ರೂಟೀನ್ ಈ ಚಾನಲ್ಗೆ ಹಾಕಿದ್ರೆ ಸ್ವಲ್ಪ ಎಲ್ಲ ಅದು ಇದು ಶಾಪಿಂಗ್ ಮಾಡೋಕೆ ಹೋಗಿದ್ದು ಈ ಚಾನಲ್ದಾಗ ಹಾಕ್ತಿದ್ದೆ. ಎರಡೆರಡು ಚಾನಲ್ ಮೇಂಟೈನ್ ಮಾಡೋದು ಕಷ್ಟನೇ, ಬಟ್ ಅದು ನಾವು ಇಷ್ಟಪಟ್ಟು ಮಾಡಾಕತ್ತೀವಿ, ನಮಗೊಂದು ಹೆಲ್ಪ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಮಾಡಾಕತ್ತೀನಿ. ಬೇರೆ ಕಡೆ ಒಂದು ಕೆಲ್ಸಕ್ಕೆ ಹೋದ್ರೂ ಕೂಡ ಅವ್ರು ಕೊಡುವಂಥ ಅಮೌಂಟಿಗೆ ಅಷ್ಟು ಕಷ್ಟ ಇರ್ಲಾರ್ದೆ ಯಾವುದು ದುಡಿಮೆ ಅನ್ನೋದು ಬರಲ್ಲ. ಬಟ್ ಕೆಲವ್ರು ಯೂಟ್ಯೂಬ್ ಅಂತಂದ್ರೆ ಆರಾಮ್ಸೆ ಲೈಫ್ ಅಂತ ಅನ್ಕೋತಾರ. ಯೂಟ್ಯೂಬ್ ಅಂದ್ರೆ ಆರಾಮ್ಸೆ ಲೈಫ್ ಇಲ್ಲ. ಅದು ಯಾರು ಮಾಡಿರ್ತಾರ ಅವ್ರವ್ರ ಕೆಲ್ಸದ ಬಗ್ಗೆ ಅವ್ರವ್ರಿಗೇನೆ ಪ್ರೀತಿ, ಅದ್ರ ಜವಾಬ್ದಾರಿ ಅವ್ರಿಗೆ ಇರ್ತೈತಿ, ಅದ್ರ ಕಷ್ಟ ಏನನ್ನೋದು ಅದು ಅವ್ರಿಗಷ್ಟೇ ಕಾಣಿಸ್ತಿರ್ತೈತಿ. ಯಾವುದು ಈಸಿ ಇಲ್ರಿ. 1 ರೂಪಾಯಿ ದುಡಿತೀವಪ್ಪ, ಒಂದು ತನ್ನ ಉಣ್ತೀವಿ ಅದರಿಂದ ಅಂತಂದ್ರೆ ಕಷ್ಟ ಇಲ್ಲಾರ್ದ ಯಾವುದು ಬರಕ ಸಾಧ್ಯನೇ ಇಲ್ಲ.
ಕಷ್ಟ ಪಡಲೇಬೇಕು. ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದ್ರೆ, ವ್ಯೂಸ್ ಬರಾಕತ್ತಾವ್ರಿ. ವ್ಯೂಸ್ ತಕ್ಕಂಗೆ ಡಾಲರ್ ಇಲ್ಲ. ಮೊದ್ಲಿನ ಥರ 3,000 2,500ಕ್ಕೆ $1 ಬರ್ತಿತ್ತು. ಬಟ್ ಇವಾಗ 5-6 ಸಾವಿರ ನೋಡಿದ್ರು ಒಂದೊಂದು ಸರಿ ಡಾಲರು ಬರಲಾಗ್ಯದ. ಎಷ್ಟು ಕಷ್ಟಪಟ್ಟು ಹಾಕಿದ್ರು $1 ಬಂದ್ರೆ 80 ರೂಪಾಯಿ, 82 ರೂಪಾಯಿ ಇಷ್ಟೇ ಅರ್ನಿಂಗ. ಸುಮಾರು ಜನರು ತಪ್ಪು ತಿಳ್ಕೊಂಡಾರ, ಈಗ ಯೂಟ್ಯೂಬ್ ಮಾಡಿ ಲಕ್ಷಾನುಗಟ್ಲೆ ದುಡಿತಾಳ, ಅದಕ್ಕೆ ಏನು ಕಮ್ಮಿ ಐತಿ, ಹಿಂಗೆಲ್ಲ ಕೆಲವ್ರು ಮಾತಾಡ್ಯಾರ ಫ್ರೆಂಡ್ಸ. ಬೇಜಾರಿಲ್ಲ, ಅವರು ಬಾಯಿ ಅವ್ರ ವಿಚಾರ ಅವ್ರು ಮಾತಾಡ್ತಾರ. ನಾನು ಒಂದೇ ಅನ್ಕೋತೀನಿ, ಏನಾಗುತ್ತಾ ಚಲೋದಕ್ಕನೇ ಆಗುತ್ತಾ, ಏನಂತಾರ ಚಲೋದಕ್ಕನೇ ಅಂತಾರ ಅಂತೇಳಿ. ಅವ್ರ ಬಾಯಿ ಹರಕಿನೇ ನನಗೆ ಒಂದು ಆಶೀರ್ವಾದ ಆಗಲಿ. ಅವ್ರ ತಿಂಗ್ಳಿಗೆ ಲಕ್ಷಾನುಗಟ್ಲೆ ನಾನು ದುಡಿತೀನಿ ಅಂತ ಯಾರು ಅಂತಿರ್ತಾರೆ ನೋಡ್ರಿ, ಅವ್ರ ಬಾಯಿ ಹರಕೆ ಹಂಗೆ ನಂಗೆ ಲಕ್ಷಾನುಗಟ್ಲೆ ಬೇಡ, ಅದ್ರ ಅರ್ಧ ಒಂದು 50,000 ಗಟ್ಲೆ ದುಡಿಯಂಗೆ ನನಗೆ ಆಗಲಿ. ಸೊ ಅದೊಂದು ಅಷ್ಟೇ ಹೇಳ್ತೀನಿ. ಏನಿದ್ರು ಪಾಸಿಟಿವ್ ಆಗಿನೇ ತೊಗೊಳಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ನೆಗೆಟಿವ್ ಕಮೆಂಟ್ ಅಂತೂ ಯಾರೂ ಮಾಡಲ್ಲ, ಮಾಡಬಾರ್ದು, ಯಾರಿಗೂ ಅದು ಬೇಡ. ಒಂದೊಂದು ಸರಿಗೆ ಅನಿಸ್ತೈತಿ ನೆಗೆಟಿವ್ ಬಂದ್ರೇ ನಾವು ನಮ್ಮ ಲೈಫ್ ಪಾಸಿಟಿವ್ ಆಗಿ ಹೋಗ್ತದಂತೇಳಿ. ಸೊ ಏನೇ ಇರಲಕ್ಕ ಎಲ್ಲ ಒಳ್ಳೆ ರೀತಿಯಾಗಿ ಆಯಿತು. ನಾನು ಹೆಂಗೆ ಅನ್ಕೊಂಡಿದ್ದೆ ನೋಡ್ರಿ, ಅದೇ ಥರನೇ ಆಯಿತು. ಅದೊಂದು ದೊಡ್ಡ ಖುಷಿ ಐತಿ ನನಗೆ. ಈ ವಾತಾವರಣ ಅದೆಲ್ಲನೂ ಕೂಡ ನಿಮ್ಗೆ ಆ ಮನೆಗೆ ಈ ಮನೆಗೆ ವ್ಯತ್ಯಾಸ ನೀವು ಕಂಪೇರ್ ಮಾಡಿದ್ರೆ ಇಲ್ಲಿ ಎಲ್ಲ ಚಂದ ಐತಿ, ವಾತಾವರಣ ಮಸ್ತ್ ಐತಿ, ಏನು ಬೇಕಾದ್ರೂ ರೆಸಿಪಿ ಹೊರಗಡೆ ಎಲ್ಲನೂ ಕೂಡ ಮಾಡ್ಬೋದು, ಆರಾಮ್ಸೆ ಲೈಫ್ ಐತಿ ನೋಡ್ರಿ ಇಲ್ಲಿನೂ. ಆದ್ರೆ ನೀರಿಂದೊಂದು ಸೋರೋದು ಗಂಗಾ ಮಾತೆಯಿಂದ ತೊಂದ್ರೆನೂ ಐತಿ, ಒಳ್ಳೇದೂ ಐತಿ. ಸೊ ಇಲ್ಲಿ ನೋಡಮಂತ ಫ್ರೆಂಡ್ಸ ಏನಾಗ್ತದ ಎಲ್ಲ ಅಪ್ಡೇಟು ಕೂಡ ನಾನು ನಿಮ್ಮ ಜೊತೆಗೆ ಕೊಡೋದಿಕ್ಕೆ ಇಷ್ಟಪಡ್ತೀನಿ. ಸಿಕ್ಕಾಪಟ್ಟೆ ಗಾಳಿ ಐತಿ, ಜೊತೆಗೆ ಮಳಿನೂ ಬರತೈತಿ. ಸ್ವಲ್ಪ ವಾತಾವರಣದೊಳಗ ಏರು ಇಳಿತ ಇದ್ದೇ ಇರ್ತಾವ. ಎಲ್ಲಾನು ಹಂಗೆ ನೋಡ್ರಿ, ಏನ್ ಬರ್ತಲ್ಲ ಅದನ್ನ ನಾವು ಸ್ವೀಕಾರ ಮಾಡುವಂತ ಮನಸ್ಥಿತಿ ನಮ್ದು ನಾವು ಇಟ್ಕೊಂಡಿರ್ಬೇಕ ಅಷ್ಟೇನೆ. ಪ್ರತಿಯೊಬ್ಬರು ಸಪೋರ್ಟ್ ಮಾಡಿರಿ, ಪ್ರತ್ಯಕ್ಷವಾಗಿ ಇಲ್ಲದೇ ಇದ್ರು ಕೂಡ ಪರೋಕ್ಷವಾಗಿ ಯಾರೆಲ್ಲ ನನಗ ಒಂದು ಸಪೋರ್ಟ್ ಮಾಡಿರಿ ಎಲ್ಲರಿಗೂ ಕೂಡ ಮತ್ತೊಂದು ಸರಿ ಧನ್ಯವಾದಗಳನ್ನ ಹೇಳಕ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ ಸದಾ ರೀತಿ ಈ ಒಬ್ಬ ಅಕ್ಕನ ಮ್ಯಾಗ ಅಂತ ಅನ್ಕೋರಿ, ನಿಮ್ಮ ಮನೆ ಮಗಳು ಅಂತ ಅನ್ಕೋರಿ, ನಿಮ್ಮ ಸ್ನೇಹಿತೆ ಅಂತ ಗೆಸೆ ಅನ್ಕೋರಿ. ಒಟ್ನಲ್ಲಿ ನನಗೆ ಒಂದು ಸಪೋರ್ಟಿವ್ ಆಗಿ ಎಲ್ಲರೂ ನಿಂತ್ಕೊಂಡಿರಿ ನನ್ನ ಜೊತೆಗ. ನಿಮ್ಮ ಕಮೆಂಟ್ ನೋಡಿದ್ರೆ ನನಗೊಂದು ಖುಷಿ. ಏ ಪಿಲು ಪಿಲೆ, ನಿಮ್ಮ ಕಮೆಂಟ್ ನೋಡೋದೇ ನನಗೊಂದು ಖುಷಿ. ಆ ಕಮೆಂಟಿಂದ ನಾ ಸಾಕಷ್ಟು ಧೈರ್ಯ ಬಂದೈತೆ ಅಂತ ಹೇಳ್ಬೋದು. ನಾವು ಅದೀವಕ್ಕ ನಿಮ್ಮ ಜೊತೆಗ, ನಿಮಗೆಲ್ಲ ಒಳ್ಳೇದಾಗ್ತೈತಿ. ನಾವು ಮನೆಗೆ ಬರೋಕ್ಕಾಗಿಲ್ಲ ಅಂದ್ರೂ ನಿಮ್ಮ ವಿಡಿಯೋ ಜೊತೆಗ ನಿಮ್ಮ ಲಾಗ್ದೊಳಗೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ಕೇಸಿ ಭಾಳಷ್ಟು ಹುರಿದುಂಬಿಸುವಂಥ ಕಮೆಂಟ್ ಹಾಕಿರಿ. ರೊಕ್ಕ ರೂಪಾಯಿ ಕೊಡದೇ ಇದ್ರೂ ಪರೋಕ್ಷವಾಗಿ ನೀವು ನನಗೆ ಎರಡು ಒಳ್ಳೆ ಮಾತು ಹೇಳಿ ಆ ಕಮೆಂಟ್ ಮೂಲಕ ನನಗೆ ಧೈರ್ಯ ತುಂಬಿರಿ. ಅದು ಕೂಡ ನನಗೊಂದು ಸಪೋರ್ಟ್ ಇದ್ದಂಗೆನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋನ ಕೊನೆವರೆಗೂ ಪೂರ್ತಿ ನೋಡ್ರಿ, ಸಪೋರ್ಟ್ ಮಾಡ್ರಿ. ಇಷ್ಟು ಇದೇನೆ ನನಗೆ ಕಂಟಿನ್ಯೂ ಆಗಿ ಬೇಕಾಗಿರುವಂಥ ಸಪೋರ್ಟ್ ನೋಡ್ರಿ. ನನಗೆ ನಾನು ಸ್ವಾಭಿಮಾನಲಿಂತ ಬದುಕ್ಬೇಕಾ, ಅಂತ ಅನ್ಕೊಂಡವಳು. ಅದಕ್ಕೆ ನಿಮ್ಮದೇ ಆದಂಥ ಒಂದು ಕೊಡುಗೆ ಏನಪ್ಪ ಅಂತಂದ್ರೆ ನನಗೆ ವಿಡಿಯೋ ನೋಡೋದ್ರ ಮುಖಾಂತರ ಅಷ್ಟೇ. ಸುಮಾರು ಜನರು ನಂಬರ್ಗಳು ತೊಗೊಂಡು ಭಾಳಷ್ಟು ಎಲ್ಲ ಹೆಲ್ಪ್ ಮಾಡಿದಿರಿ ನನಗೆ. ನನಗೆ ಬೇಕಾಗಿರುವಂಥ ಅವಶ್ಯಕತೆ ಯಾವಾಗ ಐತೆ ನೋಡ್ರಿ, ಆ ಟೈಮ್ದಾಗ ನನಗೆ ಕೆಲವರು ನನಗೆ ಫ್ಯಾಮಿಲಿಕಿನ್ನ ಹೆಚ್ಚಾಗಿ ಯೂಟ್ಯೂಬ್ ಫ್ಯಾಮಿಲಿಯವರು ನನಗೆ ಜೊತೆಯಾಗಿ ನಿಂತಿದ್ದೀರಿ. ಯಾರ್ಯಾರು ಏನೇನು ಗಿಫ್ಟ್ ಕೊಟ್ಟರು, ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನಮ್ಮ ಅಕ್ಕ ತಂಗಿಯರಾಗಿರ್ಬೋದು, ಅವ್ವ ಆಗಿರ್ಬೋದು, ಎಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಮ್ಮವ್ವ, ಏ ಪಿಲ್ಲು, ನಮ್ಮವ್ವ ಕೊಟ್ಟಿರುವಂಥ ಗಿಫ್ಟ್ ಆಲ್ರೆಡಿ ನೀವು ನಮ್ಮ ತಂಗಿ ಚಾನಲ್ದಾಗ ನೋಡಿರ್ಬೋದ. ಜಸ್ಟ್ ಇವತ್ತೇ ವಿಡಿಯೋ ಮಾಡಾಕತ್ತೀನಿ ನಾನು. ಆ ವಿಡಿಯೋ ನನಗೂ ನೋಟಿಫಿಕೇಶನ್ ಬಂತ, ಸರ್ ಅವರು ಚಾನಲ್ದಾಗ ಹಾಕಿದಾರ. ಸ್ವಲ್ಪ ನನಗೆ ಲೇಟ್ ಆದು ವಿಡಿಯೋಗಳು ಬರೋದಿಕ್ಕ, ಹಾಗಾಗಿ ನನಗೆ ಎಲ್ಲ ಬ್ಯುಸಿ ಇದ್ದೆ. ಹಾಗಾಗಿ ಅವ್ರ ಚಾನಲ್ದಾಗೂ ಯಾರೆಲ್ಲ ನೋಡಿ ಸಪೋರ್ಟ್ ಮಾಡ್ತೀರಿ ಎಲ್ಲರಿಗೂ thank you so much ರೀ. ನಮ್ಮ ತಂಗಿ ಚಾನಲ್ ಹೆಸರು ಸಿದ್ಧಾರ್ಥ ಫ್ಯಾಮಿಲಿ ಅಂತೇಳಿ, ಅವ್ರ ಚಾನಲ್ಗೂ ಹೋಗಿ ಸಪೋರ್ಟ್ ಮಾಡಿರಿ. ಆಲ್ರೆಡಿ ಈಗ ಆ ಚಾನಲ್ದಾಗ ನಮ್ಮವ್ವ ಏನು ಕೊಟ್ಟಿದ್ದಾಳೆ ಅಂತೇಳಿ ನಿಮ್ಗೆ ಗೊತ್ತಾಗಿರ್ಬೋದ. ಸೊ ಎಲ್ಲ ಏನಪ್ಪ ಒಟ್ಟಿನಲ್ಲಿ ಖುಷಿನೇ ಆಯ್ತು ನೋಡ್ರಿ ಫ್ರೆಂಡ್ಸ. ಭಾಳಷ್ಟು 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 ಖುಷಿ ಆಗೈತೆ ಅದೀನಿ. ನಮ್ಮ ಖುಷಿನ ನೀವು ಕೂಡ ಇಷ್ಟಪಡ್ತೀರಿ, ಹ್ಯಾಪಿಯಾಗಿರ್ರಿ ಯಾಕಂತೇಳಿ ಒಳ್ಳೆ ಬ್ಲೆಸ್ಸಿಂಗ್ಸ್ ಮಾಡ್ತೀರಿ. ಏನು ಹೇಳೋದು ನೋಡ್ರಿ, ಏನೂ ಹೇಳಕ್ಕೆ ಹೆಚ್ಚಿಗೆ ಏನೂ ಇಲ್ಲ. ಒಂದೇ ಹೇಳೋದು, ನಿಮ್ಮೆಲ್ಲ ಪ್ರೀತಿ ಪ್ರೋತ್ಸಾಹ ಯಾವತ್ತೂ ಕೂಡ ನಾನು ಆಭಾರಿಯಾಗಿರ್ತೀನಂತ ಇದೊಂದೇ ಮಾತು ಹೇಳ್ತೀನಿ. ಎಲ್ಲದಕ್ಕಿಂತ ಬೆಲೆ ಬಾಳುವಂಥದ್ದು ಅಂದ್ರೆ ಇದು ಒಂದೇ ನೋಡ್ರಿ. ಜೀವನದೊಳಗೆ ಏನೈತೆ ನೋಡ್ರಿ, ಎರಡು ಖುಷಿ ಮಾತು ಇರ್ತಾವ. ಯಾರೂ ಹೋಗತ್ನ್ಯಾಗ ತೊಗೊಂಡೂ ಹೋಗಲ್ಲ, ಬರತ್ನ್ಯಾಗ ತೊಗೊಂಡೂ ಬರಂಗಿಲ್ಲ. ಇರೋ ತನಕ ಎಲ್ಲರಿಗೂ ಎಲ್ಲದನ್ನು ಬೇಕು, ಎಲ್ಲನೂ ಅನುಭವಿಸ್ಬೇಕು ನೋಡ್ರಿ ಅಷ್ಟೇ. ಅದನ್ನು ಅನುಭವಿಸ್ಬೇಕು, ಅದನ್ನು ಪಡ್ಕೋಬೇಕಂದ್ರೆ ನಾವು ಕಷ್ಟಪಡಬೇಕು, ನಮ್ಮದಾಗಿ ನಾವು ಮಾಡ್ಕೋಬೇಕು. ಅದ ನಮ್ಗೆ ಮೈಗೆ ಹತ್ತೈತೆ ನೋಡ್ರಿ ಫ್ರೆಂಡ್ಸ. ಇನ್ಯಾರಿಗೋ ಮೋಸ ಮಾಡಿ, ಇನ್ಯಾರ್ದೋ ತಿಂದು, ಇನ್ಯಾರ್ದೋ ಕಸ್ಕೊಂಡು ಅದು ತಿಂದ್ರೆ ನಮಗೂ ಅದು ದಕ್ಕಂಗಿಲ್ಲ. ನಂದು ಎಷ್ಟು ಐತೆ ನೋಡ್ರಿ, ನಾನು ಅಷ್ಟು ಮಾಡ್ಕೊತ ಹೋಗ್ತೀನಿ. ಪುಣ್ಯಾತ್ಮರು ನನಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಮಾಡೋರು ಸಿಕ್ಕಿದ್ದೀರಿ ಎಲ್ಲ ರೀತಿಯಿಂದನೂ ಕೂಡ. ಕೆಲವರು ಪ್ರತ್ಯಕ್ಷವಾಗಿ ಮಾಡಿದರೆ, ಕೆಲವರು ಪರೋಕ್ಷವಾಗಿ ಹೆಲ್ಪ್ ಮಾಡಿರಿ. ಯಾರ್ದೂ ಕೂಡ ನಾನು ಹೆಲ್ಪನ್ನು ಜೀವನದೊಳಗೆ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ನನಗೆ ಫ್ಯಾಮಿಲಿಕಿನ್ನ ಹೆಚ್ಚಿಗೆ ನನಗೆ ಒಂದು ಶಕ್ತಿ ತುಂಬಿರಿ ಅಂತಂದ್ರೆ ಅದು ನಿಮ್ಮ ಯೂಟ್ಯೂಬ್ ಫ್ಯಾಮಿಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವು ಸಲ ಅಂತೀನಿ, ನೀವು ನನ್ನ ಫ್ಯಾಮಿಲಿಯರ್ ಅಂತೇಳಿ. ಒಬ್ರಿಗೆ ಸಿಸ್ಟರ್ ಫೋನ್ ಮಾಡಿ ಕೇಳಿದ್ರು, ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿ ಕೇಳಿದ್ರು, ನಮ್ಮನ್ನು ಕರಿಬೋದಾಗಿತ್ತು ಸಿಸ್ಟರ್, ನಾವು ಬರ್ತಿದ್ವಿ, ನಮಗೂ ನಿಮ್ಮ ಮನೆ ನೋಡ್ಬೇಕು, ನಿಮ್ಮನ್ನು ಮೀಟ್ ಆಗ್ಬೇಕು ಅನ್ನೋದು ಭಾಳ ಆಸೆ ಐತೆ ಅಂತೇಳಿ. ಸೊ ಆಗಿಲ್ಲ, ಸಾಧ್ಯ ಆಗಿಲ್ಲ. ರೀಸನ್ ಏನಾಯ್ತು ಅಂತೇಳಿ ನಿಮ್ಗೆ ಆಲ್ರೆಡಿ ಲಾಗ್ದಾಗೂ ಕೂಡ ಹೇಳ್ಕೊತಾನೆ ಬಂದೀನಿ. ಇದ್ ರೀತಿಯೊಳಗೆ ಮಾಡ್ಬೇಕಂದ್ರೂ ನಮ್ಗೆ ಹೆವಿ ಆಯಿತು. ಈಗ ನಮ್ಮ ಮಟ್ಟಕ್ಕಂತೂ ಅದು ಹೆವಿನೇ ಆಯಿತು. ಇದ್ದವ್ರಿಗೆ ಕೆಲವರು ದಿಲ್ದಾರ್ ಮಾಡೋರ್ಗೆ ನಮ್ಮದು ಸಿಂಪಲ್ ಅನ್ಸಿದ್ರು, ನನ್ನ ಮಟ್ಟಕ್ಕೆ ನಮ್ಮ ಒಂದು ಪರಿಸ್ಥಿತಿಗೆ ಅದು ನಮ್ಮ ಅವಶ್ಯಕತೆ ಮೀರಿ, ನಮ್ಮ ಒಂದು ಶಕ್ತಿ ಮೀರಿ ನಾವು ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ ಕೆಲವು ಒಳ್ಳೆ ಮುಳ್ಳೆ ಮಾಡೋಕ್ಕಾಗಂಗಿಲ್ಲ ರೀ. ಅದಕ್ಕಂತೇಳಿ ನನಗೂ ಎಲ್ಲರನ್ನೂ ಕರಿಬೇಕು ಮಾಡ್ಬೇಕನ್ನೋದು ಆಸೆ ಎಲ್ಲ ಇತ್ತು ಕರೆ, ಬಟ್ ಸಾಧ್ಯ ಆಗಿಲ್ಲ. ಮತ್ತು ನೆಕ್ಸ್ಟ್ ನೋಡಮಂತ ಫ್ರೆಂಡ್ಸ್, ಮುಂದೆ ಒಂದಲ್ಲ ಒಂದು ಟೈಮ್ದೊಳಗೆ ನಿಮ್ಮೆಲ್ಲರನ್ನೂ ಕೂಡ ಕರಿಬೇಕಂತಗೆ ಅನ್ಕೊಂಡೀನಿ. ನಾನು ಈ ಮನೆಯೊಳಗೆ ಇರೋದು ಇಲ್ಲ ಆ ಮನೆಗೆ ಹೋಗ್ತೀನೋ ಅದು ನಿಮ್ಗೆ ಕ್ಯೂರಿಯಾಸಿಟಿ ಇತ್ತಪ್ಪ ಅಂತಂದ್ರೆ ನೀವು ನೆಕ್ಸ್ಟ್ ವಿಡಿಯೋನ ವೇಟ್ ಮಾಡಲೇಬೇಕಾಗ್ತದೆ. ಸೊ ಹಾಗಾಗಿ ಕಿವಿ ಓಲೆನ ಹಾಕ್ಕೊಂಡಿಲ್ಲ. ಒಬ್ಬರು ಸಿಸ್ಟರ್ ಏ ಅಪ್ಪು ಇಲ್ಲೊಂದು ಕಿಡಿಗೇರ್ತನ ಭಾಳ ಆಗೈತ್ರಿ. ಸ್ವಲ್ಪ ಕಂಪೌಂಡ್ ಬಲ್ಯಾಕ ನಿಂತು ಹಿಂಗೆ ಜಿಗ್ಯಾಕತ್ತಾನ, ಕಾಲು ಮ್ಯಾಕ್ ಎತ್ತಕತ್ತಾನ, ಮತ್ತು ಜೋಲ್ಗಿಲ್ ಹೋದ್ರೆ ತಳಗ್ ಬೀಳ್ತಾನ, ಅದು ಒಂದು ಅಂಜಿಕೆ ಇರ್ತೈತಿ. ವಿಡಿಯೋ ಮಾಡೋದಂದ್ರೆ ಹುಡುಗಾಟ ಅಲ್ರಿ ಫ್ರೆಂಡ್ಸ್. ಕೆಲವ್ರು ಅಂತಾರೆ ಏನು ಕ್ಯಾಮ್ರಾ ಆನ್ ಮಾಡಿ ವಿಡಿಯೋ ಮಾಡೋದು ಅದೇನು ದೊಡ್ಡ ಆಗೋದನೋ, ವಜ್ಜನೋ ಒಲವನೋ, ಬರೀ ಎರಡು ಮಾತಾಡೋದು ಏನು ದೊಡ್ಡ ಆಗೋದಂತಾರ. ಅದು ಮಾಡ್ದವ್ರಿಗೆ ಅನುಭವ ಇರ್ತೈತಿ. ಯಾವುದು ಕೆಲಸ ಈಸಿ ಅಲ್ಲ, ಎಲ್ಲನೂ ಅಷ್ಟೇ. ನಾವು ಅನ್ಕೋತೀವಿ ಬೇರೆಯವ್ರ ಕೆಲಸ ನೋಡಿ ಈಸಿಯಪ್ಪ ಅಂತ ಅನ್ಕೋತೀವಿ, ಮಾಡೋರಿಗಷ್ಟೇ ಅವ್ರವ್ರ ಕೆಲಸ ಎಲ್ಲರದು ಒಂದೇ ಥರ ಇರಲ್ರಿ. ಎಲ್ಲರದು ಜೀವನ ಬೇರೆ ಇರ್ತಾ, ಎಲ್ಲರ ಕೆಲಸ ಬೇರೆ ಇರ್ತಾ, ಎಲ್ಲರ ಲೈಫ್ ಸ್ಟೈಲ್ ಬೇರೆ ಇರ್ತೈತಿ, ಎಲ್ಲರ ಬಣ್ಣ ಹೆಂಗೆ ಬೇರೆ ಇರ್ತೈತಿ. ಒಂದೇ ಹೊಟ್ಟೆಗೆ ಹುಟ್ಟಿವಿ ಅಂದ್ರೆ ನಾವು ನಾಲ್ಕು ಮಂದಿ ಇದ್ದೀವಿ, ನಾಲ್ಕು ಮಂದಿದ್ ನಾಲ್ಕು ಥರ ವಿಚಿತ್ರ ಸ್ವಭಾವ. ಏ ಅಪ್ಪು, ನೀನು ಹೊಡ್ಸ್ಕೊತ್ಯಾ? ನೀನು ನೀ ಹೇಳ್ತೈತಿ, ಈ ಕಡೆ ಬಾ ನೀನ. ಯಾಕ ಕ್ಯಾಮರಾ ಆನ್ ಮಾಡಿದ್ರ ಮಗ ಈ ಥರ ಮಾಡ್ತಾನ್ರಿ. ಅದನ್ನ ನೋಡ್ಕೋಬೇಕಲ್ಲ, ಯಾಕಂದ್ರೆ ಇದು ನನಗೆ ಅನ್ನ ಕೊಡುತ್ತಂದ್ರ ಅವ್ರು ನನ್ನ ಮಕ್ಕಳು ಅಂದ್ರೆ ನನಗೆ ಎರಡು ಕಣ್ಣು ಇದ್ದಂಗೆ, ಎರಡು ಮಕ್ಕಳು ನನಗೆ, ಅವರು ನನ್ನ ಜೀವನ ರೀ. ಹಾಗಾಗಿ ಅವ್ರ ಕಡೆನೂ ನೋಡ್ಕೋಬೇಕಾಗ್ತೈತಿ. ಯಾವುದು ಹುಡುಗಾಟ ಅಲ್ಲ, ಯಾವುದು ಈಸಿ ಅಲ್ಲ. ಯಾರೋ ಏನೋ ಒಂದು ಮಾತಂತಾರಂತೇಳಿ ಕೆಲವು ಸಲ ಭಾಳ ಬೇಜಾರು ಮಾಡ್ಕೋತೀನಿ. ಆದ್ರೂ ಈ ಸದ್ಯಕ್ಕೆ ಆದಷ್ಟು ಹ್ಯಾಪಿಯಾಗಿರ್ಬೇಕು. ಎಲ್ಲರಿಗೂ ಅಂತಾರ್ರಿ, ಯಾರಿಗೆ ಬಿಡ್ತಾರೆ ಹೇಳ್ರಿ, ಎಲ್ಲ ರೀತಿಯಿಂದನೂ ಎಲ್ಲರಿಗೆ ಅಂತಾರ. ಅಂಥ ಒಂದು ಇಡೀ ಮಾನವ ಕುಲವೇ ದೇವ್ರು ಅಂತ ನಂಬುವಂಥ ಕೆಲವು ಪುಣ್ಯಾತ್ಮರಿಗನೇ ಬಿಟ್ಟಿಲ್ಲ ಜನ, ಏನೋ ಒಂದು ಮಾತಾಡ್ತಾರ. ಅದಕ್ಕಂತೇಳಿ ನಾವು ನಮ್ಮ ಪಾಡಿಗೋಸ್ಕರ ನಾವು ಬದುಕ್ತೀವಿ ಅಂತ. ಪಿಲ್ಲು ಕಾ ಹೊಡಿತೀನ ನಿಂಗನ, ಮಸ್ತ್ ಹೇಳ್ತಿದ್ದೀನಿ ಈಗ ಬಾಯಿಲೋ ಯಾಕೆ ಜೋ ಒಂದ್ ಬಿಡನ ಒಂದ್ ಮಾಡ್ತಾನ್ರಿ, ಒಂದ್ ಬಿಡನ ಒಂದ್ ಮಾಡ್ತಾನ. ಸ್ವಲ್ಪ ಬೆದರ್ಸ್ಲಾರ್ದ ಮಾತು ಕೇಳಲ್ರಿ. ಈಗ ಅಲ್ಲೆಲ್ಲ ಸ್ವಲ್ಪ ನೀರು ನಿಂತಾವಲ್ಲ, ಅದಕ್ಕೆ ಅಲ್ಲಿ ಕಾಲು ಆಡ್ಸಕತ್ತಾನ. ಕಾಲ್ಗಿಲ್ ಜರ್ದು ಬಿದ್ನಂದ್ರ ಮತ್ತೆ ನಮ್ಗೆ ಬೈತಾರ. ನಾವು ಮನ್ಯಾಗ ಎಷ್ಟೇ ಮಾಡಿದ್ರು ಮಕ್ಳ ಕಡೆ ಲಕ್ಷ ಕೊಟ್ಟಿಲ್ಲಪ್ಪ ಅಂದ್ರೆ ಅವರು ಮಕ್ಳು ಕೇಳಾರ್ದ ಮಾಡ್ಕೊಂಡ್ರು ನಾವು ಜವಾಬ್ದಾರಿ ತೊಗೊಂಡಿರ್ತೀವಿ, ಮನ್ಯಾಗ ನಾವು ಇರ್ತೀವಲ್ಲ, ಅದಕ್ಕಂತೇಳಿ ನಮ್ಗೆ ಬರ್ತಾವ ಮಾತ. ನಾವು ಸ್ವಲ್ಪ ಹುಷಾರಿದ್ಬಿಟ್ರೆ ಏನೂ ತೊಂದರೆ ಇರಲ್ಲ, ಮಕ್ಳಿಗೂ ಟೆನ್ಷನ್ ಇರಲ್ಲ, ನಮಗೂ ಚಿಂತೆ ಇರಂಗಿಲ್ಲ. ಹಂಗಾಗಿ ಏನು ಹೇಳೋಕೆ ಭಾಳ ಏನೂ ಇಲ್ರಿ ಫ್ರೆಂಡ್ಸ. ಒಟ್ಟಿನಲ್ಲಿ ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚಿಗೆನೇ ಚಂದ ಆಗೈತ್ರಿ ಅಷ್ಟೇ.
ಕೆಲವು ಸಣ್ಣ ಪುಟ್ಟ ವಿಷಯಗಳು ನಡೆದಿದಾವ, ಘಟನೆಗಳು. ಅದು ಭಾಳ ಹೇಳ್ಕೊಳಕ್ಕೂ ಇಷ್ಟ ಇಲ್ಲ. ಯಾಕಂದ್ರೆ ಫಂಕ್ಷನ್ ಅಂತ ಅಂದ್ಮ್ಯಾಗ ಏನಾದರೂ ಒಂದು ಇದ್ದೇ ಇರ್ತೈತಿ. ಅದು ಒಂಥರ ದೃಷ್ಟಿ ಬೊಟ್ಟು ಅಂತ ಅನ್ಕೋತೀನಿ ನಾನು ಅಷ್ಟೇ ರೀ. ಮತ್ತು ಇನ್ನೇನು ಹೇಳ್ಕೊಳಕ್ಕೆ ಹೆಚ್ಚಿಗೆ ಏನೂ ಇಲ್ಲ. ಎಲ್ಲರೂ ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ಕೊಡ್ರಿ ಅಂತ ಕೇಸ್ ಒಂದೇ ಮಾತು ಕೇಳ್ಕೊತೀನಿ. ಅದೇ ನನಗೊಂದು ದಾರಿ ದೀಪ ಆಗ್ತದೆ. ಅದು ನನಗಂತೂ ತನ್ನಕ ನೀವು ದಾರಿ ಮಾಡಿಕೊಟ್ಟಂಗೆ ಆಗುತ್ತಾ, ಇಷ್ಟೇ ಹೇಳ್ತೀನಿ. ಮತ್ತು ನೆಕ್ಸ್ಟ್ ಇನ್ನೊಂದು ಲಾಗ್ದೊಳಗೆ ಸಿಗ್ತೀನಿ. ನೆಕ್ಸ್ಟ್ ಲಾಗ ನೀವು ವೇಟ್ ಮಾಡಲೇಬೇಕಾ. ಎಷ್ಟು ಕಷ್ಟಪಟ್ಟು ಮನೆ ಮಾಡ್ಕೊಂಡಿವಿ, ಆ ಮನೆಗೆ ಇರ್ತೇವೋ ಏನು ಇದೇ ಮನೆಗೆ ಇರ್ತೇವೋ ಅದು ನೀವು ನೆಕ್ಸ್ಟ್ ಲಾಗ್ದೊಳಗೆ ನೋಡಿರಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಇಷ್ಟೊಂದು ಪೇಷನ್ಸಿಂದ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋಂಥ ಪ್ರತಿಯೊಬ್ಬರಿಗೂ ಬಾಯ್.